4 ದಶಕಗಳ ಬಳಿಕ 2 ಗ್ರಾಮಗಳಿಗೆ ಬಸ್ ವ್ಯವಸ್ಥೆ ಸಿಕ್ಕಿದೆ. ದಾವಣಗೆರೆ ತಾಲೂಕು ವಡೇರಹಳ್ಳಿ ಹಾಗೂ Kalavoor ಗ್ರಾಮಕ್ಕೆ ಬಸ್ ಸೌಲಭ್ಯವನ್ನು ನೀಡಲಾಗಿದೆ. ಮಾಯಕೊಂಡ ಕ್ಷೇತ್ರದ ಶಾಸಕ ಬಸವಂತರಿಂದ ಒಂದು ಚಾಲನೆಯನ್ನ ನೀಡಲಾಗಿದೆ. ಸ್ವತಃ ಶಾಸಕರೇ ಬಸ್ ಚಾಲನೆ ಮಾಡಿ ಗ್ರಾಮಕ್ಕೆ ಈ ಒಂದು ವ್ಯವಸ್ಥೆಯನ್ನ ನೀಡಿದ್ದಾರೆ. ವಿದ್ಯಾರ್ಥಿಗಳು, ರೈತರು ಹಾಗೂ ಗ್ರಾಮಸ್ಥರ ಬಹುದಿನದ ಬೇಡಿಕೆ ಇದು. ಅಂದ್ರೆ ನಮ್ಮೂರಿಗೆ ಒಂದು ಬಸ್ ಬೇಕು ಅನ್ನೋದು ಬಹುದಿನದ ಬೇಡಿಕೆಯಾಗಿತ್ತು. ಕೊನೆಗೂ 4 ದಶಕಗಳ ಬಳಿಕ 2 ಗ್ರಾಮಗಳಿಗೆ ಬಸ್ನ ವ್ಯವಸ್ಥೆ ಸಿಕ್ಕಿದೆ. ಬಸ್ ವ್ಯವಸ್ಥೆ ಹಿನ್ನೆಲೆ ಗ್ರಾಮದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು.
ಇರೋದು ಅಲ್ಲಿಗೆ ಬಸ್ ಫೆಸಿಲಿಟಿ ಇರಲಿಲ್ಲ. ಏನೇ ಬರ್ಬೇಕಂದ್ರೂ 2 ಕಿಲೋಮೀಟರ್ ಮುಂದೆ 2 ಕಿಲೋಮೀಟರ್ ಹಿಂದೆ ಹೋಗ್ಬೇಕಾಗಿತ್ತು. ಸೊ ಹಾಗಾಗಿ ಬಸ್ ಫೆಸಿಲಿಟಿ ಇವಾಗ ಮಾಡ್ಕೊಂಡಿದ್ದಾರೆ. Thank you.
ಎಷ್ಟನೇ ಕ್ಲಾಸ್ ಓದ್? School Vaderahalli MDRSSC Vaderahalli. ನಮ್ಮ ಈ ಸುತ್ತಮುತ್ತ ಊರಿನಲ್ಲಿ ಬಸ್ಸಿನ ಸೌಲಭ್ಯ ಇರಲಿಲ್ಲ. ಈಗಿನ MLA ಅವರು ನಮಗೆ ಈ ಬಸ್ಸಿನ
ಕರೆಕ್ಟ್ ಸರ್, ರೈಟ್ ಅಲ್ಲ, ರೈಟಿಗೆ ಅಲ್ಲ, ರೈಟಿಗೆ ಹೇಳ್ಕೊಳ್ರಿ, ರೈಟಿಗೆ ಹೇಳ್ಕೊಳ್ರಿ.